ಅವ್ರು ನೂರೈವತ್ತು ಕೋಟಿ ಕೇಳ್ತಿದ್ರು ಅಂತ ಸಿ ಎಂ ಆರೋಪ ಮಾಡಿದ್ರು. ಇಲ್ಲ, ಕಾಂಗ್ರೆಸ್ ಬಿಜೆಪಿನವರೆಲ್ಲ ಕೇಳಿದ್ದು, ಕಾಂಗ್ರೆಸ್ನವರು ಅನ್ನೋಂಥ ಆರೋಪವನ್ನು ಮಾಡಿದ್ದಾರೆ.
ಅಲ್ಲ, ಅವರು ಯಾವ ರೀತಿ ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಫುಟೇಜಸ್ಸು ಕೂಡ ಇದೆ. ಮೀಡಿಯಾದಲ್ಲೂ ಅದನ್ನು ಕವರ್ ಮಾಡಿದರು ಆ ಸಂದರ್ಭದಲ್ಲಿ. ಈಗ ಅವರು ಮಾತು ಬದಲಾಯಿಸ್ತಾ ಇದ್ದಾರೆ ಅಂತಂದರೆ ಅದನ್ನು ಯಾವ ರೀತಿ ನಾವು ಅದು ತಗೋಬೇಕನ್ನೋದು ಗೊತ್ತಾಗೋದಿಲ್ಲ. ಆದರೆ ಇಷ್ಟಂತೂ ನಿಜ, ಅವರು ಅವ್ರ ಮನೆಗೆ ಹೋಗಿದ್ದರು, ವಿಜಯೇಂದ್ರ ಅವರು ಆಫರ್ ಮಾಡಿದರು. ಅದನ್ನು ಅವರೇ ಹೇಳಿರೋದು, ಯಾರಿಗೆ ಗೊತ್ತಿತ್ತು ಅದು? ಅವ್ರು ಹೇಳದೇ ಇದ್ದರೆ ಯಾರಿಗೂ ಗೊತ್ತೇ ಆಗ್ತಿರಲಿಲ್ಲ. ಅವರು ಹೇಳಿದ್ದಾರೆ. ಮತ್ತು ಮೀಡಿಯಾದವ್ರು ಕೇಳಿದಾಗ ಕನ್ಫರ್ಮ್ ಮಾಡ್ಕೊಂಡು ಮಾಡಿದ್ದಾರೆ. ಹಾಗಿರುವಾಗ ಈಗ ಅದಕ್ಕೆ ಈಗ ಬಂದು ನಾನಿಲ್ಲ, ನಾನು ಆ ರೀತಿ ಇಲ್ಲ, ಕಾಂಗ್ರೆಸ್ನವ್ರು ಹೇಳಿದರು ಅಂದರೆ ಅದು ಅವ್ರ ಮಾತಿನಲ್ಲಿ ನಂಬಿಕೆ ಹೋಗ್ಬಿಡುತ್ತೆ. ಅದರಿಂದ ಅದನ್ನು ಯಾವ ರೀತಿ ನೋಡಬೇಕು ನೋಡೋಣ. ಅದು ನಾಳೆ ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ಬೋದು ಅಂತ ಕಾಣಿಸುತ್ತೆ.
ಸರ್, ಈಗ ಟೆಕ್ಕಿ ಮರ್ಡರ್ ಸಂಬಂಧಪಟ್ಟಂಗೆ ಮೂರು ಜನ ಆರೋಪಿಗಳನ್ನ
ಮೂರು ಜನರ
ಅವ್ರ ಅವ್ರ ಹೆಂಡತಿ, ಅತ್ತೆ ಮತ್ತು ಬಾಮೈದನ ಅರೆಸ್ಟ್ ಮಾಡಿದ್ರು.
ಹೌದು, ಅವರ ಹೆಂಡತಿ ನಿಖಿತಾ
ಕೊಟ್ ಸಿಂಗಾನಿಯಾ,
ಸಿಂಗಾನಿಯಾ ಅಂತಕ್ಕಂಥವ್ರು ಮತ್ತು ಅವರ ಮದರ್ ಇಲ್ಲ ಮದರ್ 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 ಅವರು ಮತ್ತು ಅವರ ಬ್ರದರ್ ಇನ್ಲಾನು ಯಾರು ಮೂರು ಜನನ ಸೆಕ್ಯೂರ್ ಮಾಡಿದ್ದಾರೆ.
ನಿಶಾ ನಿಶಾ ಸಿಂಗಾನಿಯಾ ಅದರ.
ತೊಗೊಂಬಂದು ಇಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ಅವರು ಕಸ್ಟಡಿಗೆ ಕೊಟ್ಟಿದ್ದಾರೆ ಜುಡಿಷಿಯಲ್ ಕಸ್ಟಡಿ. ತನಿಖೆ ಮುಂದುವರಿಯುತ್ತೆ. ಯಾಕೆಂದರೆ ಅವರು ಸುಮಾರು ನಲವತ್ತು ಪೇಜಿನ ಡೆತ್ ನೋಟನ್ನು ಬಿಟ್ಟಿದ್ದಾರೆ. ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಅವರು ಮಹಿಳೆಯರಿಗಿರ್ತಕ್ಕಂಥ ಏನು ಕಾನೂನಿನಲ್ಲಿ ಅವರಿಗೆ ಪ್ರೊವಿಷನ್ಸ್ ಇದೆ, ಅವರ ರಕ್ಷಣೆಗೆ ಪ್ರೊವಿಷನ್ಸ್ ಇದೆ, ಅದೆಲ್ಲ ಮಿಸ್ಯೂಸ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಈಗ ಅವರು ಬರ್ಕೊಂಡಿದ್ದಾರೆ. ಈಗ ಒತ್ತಾಯ ಮಾಡ್ತಾಯಿದ್ರು, ನನಗೆ ಮೂರು ಕೋಟಿ ರೂಪಾಯಿ ಕೇಳಿದರು, ಅನೇಕ ಸಂದರ್ಭದಲ್ಲಿ ಒತ್ತಾಯ ಮಾಡಿದರು ಹಣಕ್ಕೆ, ಏನೇನೋ ಬರೆದಿದ್ದಾರೆ. ನಾನು ಪೂರ್ತಿ ಸಂಪೂರ್ಣವಾಗಿ ಓದಿಲ್ಲ. ಆದರೆ ಅದರಲ್ಲಿ ಇರ್ತಕ್ಕಂಥ ಅಂಶ ಗಂಡಂದಿರಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು, the rights of man is question, ಅದು ಈಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ ಇಡೀ ದೇಶದಲ್ಲಿ. ಅಂದರೆ ಕಾನೂನಿನ ಬದಲಾವಣೆ ಆಗಬೇಕಾ ಏನು ಹಾಗೆ ಅಂತೇಳಿ ಈ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ರೈಟ್ಸು, ಹಕ್ಕುಗಳು ಮಿಸ್ಯೂಸ್ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ. ಯಾಕೆಂದರೆ ಈಗ ಹೋಟೆಲ್ ಕೂಡ ಏನು ಹೇಳ್ತಾರೆ, ಈಗ ಡೈವರ್ಸ್ ಆದಾಗ ಅಥವಾ ಸತ್ತು ಹೋದರೆ ಕಾಂಪನ್ಸೇಷನ್ಗಳು ಕೊಡಬೇಕು ಅಂತ ಆದೇಶಗಳು ಮಾಡ್ತಾನೆ. ಈಗ ಡೈವರ್ಸ್ ಮಾಡ್ಕೊಂಡಿರ್ತಾನೆ, ಅವನಿಗೆ ಮಾನಸಿಕವಾಗಿ ತೊಂದರೆ ಆದಾಗ ಇವರು ಡೈವರ್ಸ್ ಮಾಡುವಾಗನೇ ಇವರು ಕೋರ್ಟ್ನವರು ಆದೇಶ ಮಾಡಿ ಒಂದು ಐವತ್ತು ಸಾವಿರ ರೂಪಾಯಿ ಕಾಂಪನ್ಸೇಷನ್ ಕೊಡಬೇಕು ಅಂತ ಆದೇಶ ಮಾಡಿದರೆ, ಉದಾಹರಣೆ, ಅವನಿಗೆ ಮಾನಸಿಕವಾಗಿ ತೊಂದರೆ ಆಗಿ ಕೆಲಸದಿಂದ ಅವನನ್ನು ತೆಗೆದಾಕಿದರೆ ಆ ಸಂದರ್ಭದಲ್ಲಿ ಅವನು ಎಲ್ಲಿಂದ ಐವತ್ತು ಸಾವಿರ ರೂಪಾಯಿ ತಂದು ಕೊಡ್ತಾನೆ ಅಂತ ಹೇಳಿ ಈ ಥರದ್ದೆಲ್ಲ ಕೆಲವು ಪ್ರಶ್ನೆಗಳಿಗೆ ಉದ್ಭವ ಆಗಿದ್ದಾವೆ.
ತಂದು ಕೊಡೋಕೆ.
ಈಗ ಅದ್ರ ಬಗ್ಗೆ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಅದನ್ನು ಮುಂದಿನ ದಿನದಲ್ಲಿ ಏನು ಬಿ ಎನ್ ಎಸ್ ಎಸ್ ಇದೆ, ಭಾರತೀಯ ನ್ಯಾಯ ಸಂಹಿತ ಹೊಸದಾಗಿ ಮಾಡಿರ್ತಕ್ಕಂಥ ಕಾನೂನು, ಅದರಲ್ಲಿ ಬದಲಾವಣೆಗಳನ್ನು ಹೇಗೆ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ ಮುಂದಿನ ದಿನದಲ್ಲಿ. ನಮ್ಮಲ್ಲಿಯೂ ಆಗಬೇಕು, ಕೇಂದ್ರದಲ್ಲಿ ಕೂಡ ಆಗಬೇಕು.
ಸರ್, ಈಗ Covid first F I R ಆಗಿರೋದಕ್ಕೆ.